ಡಾಕ್ಟರ್, ಈಗ ಎಷ್ಟೋ ಜನಗಳಲ್ಲಿ ನಾವು ನೋಡ್ತಾ ಇರುವಂತದ್ದು infertility. ಮುಂಚೆ ಎಲ್ಲ ಇದು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುವಂತದ್ದು, ಆದ್ರೆ ಈಗ ಕೆಮ್ಮು ನೆಗಡಿ ತರ ಇದು ಕೂಡ ಒಂದು ಕಾಮನ್ ಪ್ರಾಬ್ಲಮ್ ಅನ್ನೋ ತರ ಆಗೋಗಿದೆ. ಏನ್ ಹೇಳ್ತೀರಾ ಇದಕ್ಕೆ?
ಆ್ಯಕ್ಚುಲಿ ನೀವೊಂದು twenty five thirty years back ಯಾರನ್ನಾದ್ರೂ ಎಷ್ಟು ಮಕ್ಕಳು ಅಂತ ಕೇಳಿದಾಗ ಮೂರು ನಾಲ್ಕು ಆ ಥರ ನಂಬರ್ಸ್ ಜಾಸ್ತಿ ಹೇಳೋರು. ಅದಕ್ಕಿಂತ ಮುಂಚೆ ಡಬಲ್ ಡಿಜಿಟಲ್ ಎಲ್ಲ ಹೇಳೋರು, ಹತ್ತು ಹನ್ನೆರಡು ಡಜನ್ ಅಂತ ಎಲ್ಲ.
ನಿಜ.
ಸೊ ಮಕ್ಕಳಿರಲ್ಲವ ಮನೆ ತುಂಬ ಅಂತನೂ ಅವರು ಎಲ್ಲರೂ ನಾಡ್ನುಡಿ ಕೂಡ ಇತ್ತು.
ಹ್ಮ್
ಬಟ್ ಬರ್ತಾ ಬರ್ತಾ ಎಲ್ಲೋ ಪಾಪ್ಯುಲೇಷನ್ ಕಂಟ್ರೋಲ್ ಅಂತ ಎಲ್ಲ ಬಂದಮೇಲೆ ಫ್ಯಾಮಿಲಿ ಸೈಜು ಲಿಮಿಟ್ ಮಾಡ್ಕೋಬೇಕು ಅಂತ ಒಂದು ಕಾನ್ಸೆಪ್ಟ್ ಬಂತು. ಎರಡಿದ್ದರೆ ಚಂದ, ಆ ಥರ ಎಲ್ಲ ಏನೇನೋ ಸ್ಲೋಗನ್ಗಳು ಬಂತು.
ಹ್ಮ್
ಆಮೇಲೆ ನೋಡ್ತಾ ನೋಡ್ತಾ ಲೈಫ್ ಸ್ಟೈಲ್ ಎಷ್ಟು ಚೇಂಜ್ ಆಯಿತು ಜನರದು ಅಂದರೆ, ಸ್ಟ್ರೆಸ್ ಲೆವೆಲ್ಸ್ ತುಂಬ ಇನ್ಕ್ರೀಸ್ ಆಗೋಯ್ತು, ನಮ್ದು ಎಂಟೈರ್ ಲೈಫ್ ಸ್ಟೈಲ್ ಚೇಂಜ್ ಆಯಿತು. ಆಮೇಲೆ ಹೆಣ್ಣು ಆಚೆ ಹೋಗಿ ದುಡಿಯೋ ಥರ ಆಯಿತು, ಫುಲ್ ಚೇಂಜ್ ಆಯಿತು ಸೊಸೈಟಿ. ಫೈನಾನ್ಷಿಯಲ್ ಆಸ್ಪಿರೇಷನ್ಸ್ ಹೆಣ್ಣಿಗೂ ಬಂತು, ಪ್ರೊಫೆಷ್ನಲ್ ಆಸ್ಪಿರೇಷನ್ಸ್ ಬಂತು ಇಬ್ರಿಗೂ. ಸೊ ಅವ್ರದ್ದು ಪ್ರಯಾರಿಟೀಸೇ ಚೇಂಜ್ ಆಯಿತು. ಸೊ ಬರ್ತಾ ಬರ್ತಾ ನಮ್ಮದು ಫ್ಯಾಮಿಲಿ ಸೈಜು ಕಮ್ಮಿ ಆಗ್ತಾ ಬಂತು, ಮ್ಯಾರೇಜಸ್ ಪೋಸ್ಟ್ಪೋನ್ ಆಯಿತು, ಚೈಲ್ಡ್ ಬೇರಿಂಗ್ ಏಜು ಕೂಡ ಡಿಫ್ರೆಂಟ್ ಆಯಿತು. ಮುಂಚೆ ಏಯ್ಟೀನ್ ಟ್ವೆಂಟಿಗೆಲ್ಲ ಅವ್ರ ಫ್ಯಾಮಿಲೀಸ್ ಕಂಪ್ಲೀಟ್ ಮಾಡ್ಕೊಂಡ್ಬಿಡೋರು.
ನಿಜ.
ಬಟ್ ಇವಾಗ ಮ್ಯಾರೇಜ್ ಆಗೋದೇ ತರ್ಟಿ ಟು ತರ್ಟಿ ತ್ರೀ ಆ ಥರ ಆಗ್ತಾ ಇದೆ. ಸೊ ಅದೆಲ್ಲ ಸೇರಿ ಅವ್ರಿಗೆ infertility ಸಮಸ್ಯೆ ಕೂಡ ಜಾಸ್ತಿ ಆಗ್ತಾನೆ ಬಂತು. ಶುಗರ್ ಬಿ ಪಿ ಅನ್ನೋದು ಎಲ್ಲೋ ಸಾವಿರ ಜನರಲ್ಲಿ ಒಬ್ರನ್ನ ನೋಡ್ತಾ ಇದ್ವಿ ಮುಂಚೆ.
ನಿಜ.
ಈಗ ನಮ್ಮ ಕ್ಲಿನಿಕಲ್ ಬರೋ ಹತ್ತು ಜನರಲ್ಲಿ ಎಂಟು ಜನಕ್ಕಿರುತ್ತೆ high sugar, high B P, already medicines ತಗೊಳ್ತಿರ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಸೇರಿ ಈ ನಮ್ಮ ಏನು ಹೇಳ್ತೀವಿ ಸಂತಾನಹೀನತೆ ಸಮಸ್ಯೆ ದಿನೇ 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 ಜಾಸ್ತಿ ಆಗ್ತಾ ಇದೆ.
ಹ್ಮ್
ನೀವು ನೋಡ್ತಿರ್ಬೋದು ಹೆಂಗಸರಲ್ಲಿ ಗಂಡಸರಲ್ಲಿ ಅಡಿಕ್ಷನ್ ಪ್ರಾಬ್ಲಮ್ಸು, ಎಲ್ಲರಿಗೂ ಆಲ್ಕೋಹಾಲ್ ಕನ್ಸಂಪ್ಷನ್ ಇರುತ್ತೆ, ಸಿಗರೆಟ್ ಸ್ಮೋಕಿಂಗ್ ಇರುತ್ತೆ, ಟೊಬ್ಯಾಕೊ ಚ್ಯೂವಿಂಗ್ ಇರುತ್ತೆ, ಡ್ರಗ್ ಹಿಸ್ಟ್ರಿ ಇರುತ್ತೆ. ಇದೆಲ್ಲ ಒಳಗಡೆ ಏನಾಗ್ಬೇಕು ಹೇಳಿ? ಎಂಟೈರ್ ನಮ್ದು ಆರ್ಗನ್ಸ್ ಎಲ್ಲ ಹಾಳಾಗ್ತಿರತ್ತೆ. ನೀವೇ ಹೇಳ್ದಂಗೆ ಗರ್ಭಕೋಶದ್ದು ಪ್ರಾಬ್ಲಮ್ಸ್ ಅದರಿಂದಾನೇ ಶುರು ಆಗೋದು, ಅಂಡಕೋಶದ್ದು ಕೂಡ ಎಲ್ಲಾನು ಸೇರಿ infertility ಸಮಸ್ಯೆ ದಿನೇ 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 ಜಾಸ್ತಿ ಆಗ್ತಾ ಇದೆ.
ಹ್ಮ್ ಈ infertility ಇದ್ದೋಂಥವ್ರು ಯಾವ ರೀತಿ ಮಕ್ಕಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಸಮಸ್ಯೆಗಳನ್ನ ಎದುರಿಸ್ತಾ ಹೋಗ್ತಾರೆ ಮುಂದೆ?
ಆಕ್ಚುಲಿ ಹೆಂಗಸರಲ್ಲಿ ಗಂಡಸರಲ್ಲಿ ಒಂದು ದೊಡ್ಡ ಪಿಡುಗು ಇವಾಗ ಒಬೆಸಿಟಿ.
ಹ್ಮ್
ಸೊ ಈಟಿಂಗ್ ಹ್ಯಾಬಿಟ್ಸೇ ಕಂಪ್ಲೀಟ್ ಚೇಂಜ್ ಆಗೋಗಿದೆ. ಒಂಥರ ಮುಂಜ್ ಮುಂಚೆ ಎಲ್ಲ ಆಹಾರ ಸೇವನೆ ಮಾಡೋದು ಒಂಥರ ದೇವ್ರನ್ನ ಪ್ರಾರ್ಥಿಸೋ ಥರ ಮಾಡೋರು, ಕೂತ್ಕೊಂಡು ಪ್ರೇ ಮಾಡಿ ಅನ್ನಕ್ಕೆಲ್ಲ ಆಫರಿಂಗ್ ಕೊಟ್ಟು, it was a ritual in India.
ಹ್ಮ್
Vedic ನೋಡಿದಾಗ ನೀವು ಕಂಪ್ಲೀಟಾಗಿ ಪ್ರೇ ಮಾಡಿ ಅದೆಲ್ಲ ಏನೋ ಶಾಸ್ತ್ರಗಳು ಮಾಡಿ ಊಟ ಮಾಡೋರು, thanks ಹೇಳಿ ಎಲ್ಲ.
ಹ್ಮ್ ಹ್ಮ್
ಈಗ ಹೇಗಾಗಿದೆ ಅಂದರೆ ಆನ್ the ಗೋ, ಆಫೀಸ್ಗೆ ಹೋಗೋವಾಗ ವೆಹಿಕಲಲ್ಲಿ ತಿನ್ನೋದು, ಎಲ್ಲೋ ಮಧ್ಯದಲ್ಲಿ ಇಳಿದ್ಬಿಟ್ಟು ಒಂದು ಗ್ರ್ಯಾಬ್ ತಗೊಳ್ಳೋದು, ಆಮೇಲೆ ಯಾರು ಮನೇಲಿ ಪ್ರಿಪೇರ್ ಮಾಡೋದೇ ಕಮ್ಮಿ ಇವಾಗ, ಆರ್ಡ್ರ್ ಮಾಡಿ ತಿನ್ನೋದು, ಆಮೇಲೆ full complete junk foods.
ಹ್ಮ್ ನಿಜ. ಹ್ಮ್
So ಇದೆಲ್ಲ ಒಂದು ನಮ್ಮದು ಒಬೆಸಿಟಿಗೆ ಕಾರಣ ಆಗಿದೆ.
ಹ್ಮ್
ಒಬೆಸಿಟಿ ಬಂದ್ಬಿಟ್ಟು ಸಂತಾನಹೀನತೆಗೆ ತುಂಬ ಒಂಥರ ವೆರಿ ಕ್ಲೋಸ್ what you say, bond.
Hmm hmm
So ಹೇಗೆ ನಮ್ಮದು ಫ್ಯಾಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತಿರುತ್ತೋ ಹಾಗೇನೆ ನಂದು menstrual problems ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಪಾಲಿಸಿಸ್ಟಿಕ್ ಓವರೀಸ್ ಅಂತೆಲ್ಲ ನೀವು ತುಂಬ ಕೇಳಿರ್ತೀರ.
ಹೌದು.
ಅದು ಮತ್ತೆ ಒಬೆಸಿಟಿ ಒಂದು ಕ್ಲೋಸ್ ನಂಟು.
ಹ್ಮ್
ಗಂಡಸರಲ್ಲೂ ಅಷ್ಟೇ, ಹೇಗೆ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೋ, body mass index, sexual problems ಜಾಸ್ತಿ, ವೀರ್ಯಾಣುಗಳ ಪ್ರಾಬ್ಲಮ್ಸ್ ಜಾಸ್ತಿ.
ಹ್ಮ್ ಹ್ಮ್
ಸೊ ಲೈಫ್ ಸ್ಟೈಲ್ ಅಂದ ತಕ್ಷಣ ನನಗೆ ಫಸ್ಟ್ ಜ್ಞಾಪಕ ಬರೋದು ಒಬೆಸಿಟಿ, ನಮ್ಮದು ಫುಡ್ ಹ್ಯಾಬಿಟ್ಸು.
ಹ್ಮ್
ಯಾರಿಗೂ ಎಕ್ಸಸೈಸಿಗೆ ಟೈಮ್ ಇಲ್ಲ ಮೇಡಮ್.
ನಿಜ.
ನಾವು ಏಳಕ್ಕೆ ಹೋಗ್ತೀವಿ, ರಾತ್ರಿ ಹತ್ತಕ್ಕೆ ಬರ್ತೀವಿ. When do you expect us to exercise ಅಂತ ಕೇಳಿ ನನ್ನೇ ಕೇಳ್ತಾರೆ. ಸರ್, ನೀವೊಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾಡಲೇಬೇಕು ಅಂತಂದರೆ ಅವ್ರಿಗೆ ಅಷ್ಟು ಸ್ಟ್ರೆಸ್ ಇರುತ್ತೆ ಜಾಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲ್ಲರೂ ಮಲ್ಗೋವಾಗ ಅವ್ರು ಎದ್ದು ಕೆಲಸ ಮಾಡ್ತಿರ್ತಾರೆ, ಎಂಟೈರ್ ಡೇಸ್ ಮಲ್ಕೊಳ್ತಿರ್ತಾರೆ.
ಹೌದು.
ಆ ಸ್ಲೀಪ್ ಹ್ಯಾಬಿಟೇ ಚೇಂಜ್ ಆಗೋಗಿದೆ.
ಹ್ಮ್ ಒಂದು ಬಯಾಲಜಿಕಲ್ ಕ್ಲಾಕೆ ಚೇಂಜ್ ಆಗ ಆಗ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ. ಆಕ್ಚುಲಿ ನಮ್ದು ಹಾರ್ಮೋನ್ಸ್ ಎಲ್ಲ ರೆಪ್ಲಿನಿಶ್ ಆಗೋದು ನೈಟ್ ಮಲ್ಕೊಂಡಾಗ.
ಹ್ಮ್
ಬರೀ ಸ್ಲೀಪ್ ಅನ್ನೋದು ಬರೀ ನಿದ್ದೆ ಅಲ್ಲ ಅದು.
ಹ್ಮ್ ಹ್ಮ್
ಎಂಟೈರ್ ಬಾಡಿ ರಿಜುವನೇಟ್ ಆಗುತ್ತೆ, ರೆಪ್ಲೆನಿಶ್ ಆಗುತ್ತೆ, ರೀಸ್ಟೋರ್ ಆಗುತ್ತೆ. ಸೊ ಅದನ್ನ ಕಂಪ್ಲೀಟ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಸೊ ಎಕ್ಸಸೈಸ್ ಇಲ್ಲ, ಫುಡ್ ಹ್ಯಾಬಿಟ್ ಸರಿಗಿಲ್ಲ, stress levels high, physical activity ಇಲ್ಲ ಅಂದಾಗ ಎಂಟೈರ್ ನಂದು hormonal imbalance ಆಗೇ ಆಗುತ್ತೆ.
ನಿಜ.
ಕಂಪ್ಲೀಟ್ ಆಗಿ ನಮಗೆ ಕಾಯಿಲೆಗಳು ಸುತ್ತುವರೆದೇ ಉರಿಯುತ್ತೆ.